ಇಂಥ ಕೆಲಸ ಮಾಡೋದು ಒಳ್ಳೇದಲ್ಲ. ಈ ಡ್ರಗ್ ಅಡಿಕ್ಷನ್ ಹೆಂಗೆ ಅಂತಂದ್ರೆ ಒಂದು ಮರಕ್ಕೆ ಗೆದ್ಲಿಡ್ದಂಗೆ, ಸಂಪೂರ್ಣವಾಗಿ ನಿಮ್ಮನ್ನು ತಿಂದೆ ಅದು ನಿಮಗೆ ಮುಕ್ತಿ ಕೊಡೋದೇ ಇಲ್ಲ. ಎಷ್ಟೋ ಜನ ತಂದೆ ತಾಯಿಗಳಿಗೆ ಬೈಯೋದು, ಹೊಡೆಯೋದು, ಈ ಥರದ್ದು ಮಾಡಬೇಡ ಅಂತಂದ್ರೆ ಅವ್ರ ಮೇಲೆ ಹಲ್ಲೆ ಮಾಡಿರುವಂಥದ್ದೆಲ್ಲ ನನ್ನ ಗಮನಕ್ಕೆ ಬಂದಿದೆ. ಇದಾಗಬಾರ್ದು. ಈಗ ನೀವು ಡ್ರಗ್ ಕೇಸ್ಗಳಲ್ಲಿ ಇದ್ದೀರಾ ಅನ್ನೋ ಕಾರಣಕ್ಕೆ ಕರ್ಸಿದೀವಿ ಬಿಟ್ಟರೆ ನಿಮ್ಮನ್ನು ಕರ್ಸ್ಲಿಕ್ಕೆ ನಮಗೇನು ಇಚ್ಛೆನೂ ಇಲ್ಲ, ನಮ್ಗೆ ಅಷ್ಟು ಸಮಯನೂ ಇಲ್ಲ. ಹಂಗಾಗಿ ನಾನೆಲ್ಲ ಇನ್ಸ್ಪೆಕ್ಟರ್ಗಳಿಗೆ ಹೇಳುವಂಥದ್ದು, ಇಂಥವ್ರು ಯಾರಿದ್ದಾರೆ ಇವ್ರಿಗೆಲ್ಲ ರೆಗ್ಯುಲರ್ ಆಗಿ ಕರೆಸಿ ಸ್ಟೇಷನ್ಗಳಲ್ಲಿ ಬೇರೆ ಬೇರೆ ಎನ್ ಜಿ ಒಸ್ ಇರ್ತವೆ, ಈ ಡ್ರಗ್ ಡಿ ಅಡಿಕ್ಷನ್ ಮಾಡುವಂಥವು, ಅಲ್ಲಿ ಲೋಕಲ್ ಡಾಕ್ಟರ್ಸ್ ಅವ್ರ ಜೊತೆ ಎಲ್ಲ ಕೋಆರ್ಡಿನೇಟ್ ಮಾಡಿಸಿ ಕೌನ್ಸಿಲಿಂಗ್ ಮಾಡಿಸಿ.
ಈ ರ್ಯಾಂಡಮ್ ಆಗಿ ನೀವು ಚೆಕ್ ಮಾಡಿ ಟೆಸ್ಟ್ ಮಾಡಿಸ್ತಿರ್ತೀರಲ್ಲ, ಅಕಸ್ಮಾತ್ ಒಂದು ಎರಡು ಮೂರು ಸರಿ ಟೆಸ್ಟಿಂಗಲ್ಲಿ ನಿಮ್ಮ ಮೇಲೆ ನೆಗೆಟಿವ್ ಬಂತು ಅಂದರೆ ಅಂಥವ್ರನ್ನೇನು ಕರೆಸ್ಬಿಡಿ, ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅಂತ ನೋಡಿ ಬಿಟ್ಬಿಡಿ ಮಾಡಿ. ಅಟ್ಲೀಸ್ಟ್ ಅವ್ರಿಗೊಂದು ಮೋಟಿವೇಶನ್ ಇರುತ್ತೆ. ಅದು ಯಾರು ಮಾಡ್ತೀರಿ ಅಂತಂದು ಹೇಳಿ ಹೇಳೋದಲ್ಲ, ಈಗಾಗಲೇ ಹತ್ತೊಂಬತ್ತು ಜನ ಗಡೀಪಾರು ಮಾಡಿದ್ದೀವಿ ನೋಡಿ, ಎಲ್ಲ ತಿಳ್ಕೊಳ್ಳಿ.
ಅವ್ರ ಪೋಷಕರ ಜೊತೆ ದಾರಿ ತಪ್ಪುವಂಥದ್ದು ಸರಿಯಲ್ಲ. ಭಾಳ ಜನ ಹದಿನೆಂಟು ಹತ್ತೊಂಬತ್ತು ವರ್ಷದವರೆಲ್ಲ ಡ್ರಗ್ ಕೇಸ್ಗಳು ಹಾಕ್ಸ್ಕೊಂಡು ಅರೆಸ್ಟ್ ಆಗಿ ಎಲ್ಲ ಒಳ್ಳೇದಲ್ಲ.
ಯಾರು ಮೇಲೆ ಮೇಲೆ ಕೇಸಸ್ ಆಗಿದ್ದು ಕನ್ಸ್ಯೂಮ್ ಮಾಡ್ತಾ ಇದ್ರು ಅಂತ ಒಟ್ಟು ಹತ್ತೊಂಬತ್ತು ಜನನ್ನ ಗಡೀಪಾರ್ ಮಾಡಿದ್ದೀವಿ.
ಅದೇ ರೀತಿ ಡ್ರಗ್ ಪೆಡ್ಲರ್ಸ್ ಯಾರಿದ್ದಾರೆ ಐಡೆಂಟಿಫೈ ಮಾಡಿ, ಯಾವ ಸೋರ್ಸಿಂಗ್ ಎಲ್ಲಿಂದ ಮಾಡ್ತಾರೆ ನೋಡಿ, ಅಂಥವ್ರಿಗೆ ಯಾರ್ಯಾರು ಹ್ಯಾಬಿಚುವಲ್ ಇದ್ದಾರೆ ಅಂಥವ್ರ ಮೇಲೆ ಸ್ಟಿಮ್ಯುಲೇಟ್ ಮಾಡಿ.
ಗಡೀಪಾರ್ ಅಂದ್ರೆ ಆರು ತಿಂಗಳು. ಈ ರ್ಯಾಂಡಮ್ ಆಗಿ ನೀವು ಚೆಕ್ ಮಾಡಿ ಟೆಸ್ಟ್ ಮಾಡಿಸ್ತಿರ್ತೀರಲ್ಲ, ಅಕಸ್ಮಾತ್ ಒಂದು ಎರಡು ಮೂರು ಸರಿ ಟೆಸ್ಟಿಂಗಲ್ಲಿ ನಿಮ್ಮ ಮೇಲೆ ನೆಗೆಟಿವ್ ಬಂತು ಅಂದರೆ ಅಂಥವ್ರನ್ನೇನು ಕರೆಸ್ಬಿಡಿ, ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅಂತ ನೋಡಿ ಬಿಟ್ಬಿಡಿ ಮಾಡಿ.
ಬೇರೆ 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 ಕಾಯ್ದೆಗಳಿದ್ದಾವೆ, ಗೂಂಡಾ ಆ್ಯಕ್ಟ್ ರೀತಿಯಲ್ಲಿ ಒಂದು ಪಿಟ್ ಎನ್ ಡಿ ಪಿ S ಅಂತಿದೆ, ಅದನ್ನು ಹಾಕಿ. ಒಟ್ಟಿನಲ್ಲಿ ಅವಳಿ ನಗರ ನಶೆ ಮುಕ್ತಿ ಆಗೋದು ಆಗೋದು ನಮ್ಮ ಪ್ರಯತ್ನದ ಜೊತೆಗೆ ಯಾರಿಂಥವ್ರು ಇದ್ದಾರೆ ಇಂಥವ್ರನ್ನೂ ಕೂಡ ಮುಖ್ಯವಾಹಿನಿಗೆ ತರುವಂಥದ್ದು ಆಗ್ಬೇಕು.
ಅಟ್ಲೀಸ್ಟ್ ಅವ್ರಿಗೊಂದು ಮೋಟಿವೇಶನ್ ಇರುತ್ತೆ. ಅದು ಯಾರು ಮಾಡ್ತೀರಿ ಅಂತಂದು ಹೇಳಿ ಹೇಳೋದಲ್ಲ, ಈಗಾಗಲೇ ಹತ್ತೊಂಬತ್ತು ಜನ ಗಡೀಪಾರ್ ಮಾಡಿದ್ದೀವಿ ನೋಡಿ, ಎಲ್ಲ ತಿಳ್ಕೊಳ್ಳಿ.
ಆ ಕೆಲಸ ಮಾಡಿ ಎಲ್ಲ ಅಧಿಕಾರಿಗಳು.
ಯಾರು ಮೇಲೆ ಮೇಲೆ ಕೇಸಸ್ ಆಗಿದ್ದು ಕನ್ಸ್ಯೂಮ್ ಮಾಡ್ತಾ ಇದ್ರು ಅಂತ ಒಟ್ಟು ಹತ್ತೊಂಬತ್ತು ಜನನ್ನ.
ಏ ನೀವೆಲ್ಲ ಬಿಡ್ತೀರಾ, ಇದನ್ನ ಮುಂದುವರಿಸ್ತೀರಾ ಎಲ್ಲ?